ಬೀದರ್ ಜಿಲ್ಲೆಯ ನೌಬಾದ್ ಜನರು ಸರಿಯಾದ ರಸ್ತೆ ಇಲ್ಲದೆ ಪರದಾಡ್ತಾ ಇದ್ದಾರೆ. ನೌಬಾದ್ ಚೌಳಿ ಕಮಾನಿಂದ ಆಟೋ ನಗರದವರೆಗೂ ರಸ್ತೆಯಲ್ಲಿ ಆರು ಏಳು ಇಂಚು ತೆಗ್ಗು ಗುಂಡಿಗಳಿದ್ದು ವಾಹನ ಸಂಚಾರ ಕಷ್ಟಕರವಾಗಿದೆ. ಇನ್ನೇನು ಮಳೆಗಾಲ ಸಮೀಪಿಸುತ್ತಿದೆ. ಈಗ ಒಂದು ವೇಳೆ ಮಳೆ ಇಲ್ಲ ಅಂದ್ರೆ ತೆಗ್ಗು ಗುಂಡಿ ಕಾಣುತ್ತವೆ. ಜಾಗೃತಿ ವಹಿಸಿ ವಾಹನ ಸವಾರರು ಓಡಾಡಬಹುದು. ಆದರೆ ಮಳೆಗಾಲದಲ್ಲಿ ತೆಗ್ಗು ಗುಂಡಿಗಳಲ್ಲಿ ಮಳೆ ನೀರು ತುಂಬಿದ್ರೆ ಹೇಗೆ ಸಂಚರಿಸುವುದು ಎನ್ನುವಂಥದ್ದು ಅಲ್ಲಿಯ ಜನರ ಯಕ್ಷ ಪ್ರಶ್ನೆ, ತಲೆ ನೋವಾಗಿದೆ. ದೊಡ್ಡ ದೊಡ್ಡ ಟ್ರಕ್, ಲಾರಿ ವಾಹನಗಳು, ಸ್ಕೂಲ್ ಬಸ್, ಕಾರು, ದ್ವಿಚಕ್ರ ವಾಹನ ನಿರಂತರವಾಗಿ ಸಂಚರಿಸುತ್ತಲೇ ಇರುತ್ತವೆ. ರಸ್ತೆ ಹದಗೆಟ್ಟಿದ ಪರಿಣಾಮ ಜನರು ಹೈರಾಣಾಗಿದ್ದಾರೆ. ರಸ್ತೆ ಮೇಲೆ ವಾಹನ ಚಲಾಯಿಸುವ ಸವಾರರು ಸುರಕ್ಷಿತವಾಗಿ ಮನೆ ಸೇರಿದರೆ ಸಾಕು ಎನ್ನುತ್ತಿದ್ದಾರೆ. ಅದೆಷ್ಟೋ ಜನ ವಾಹನ ಸವಾರರು ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರಿದ ನಿದರ್ಶನಗಳನ್ನು ನೋಡಿದ್ದೇವೆ. ಸಂಚರಿಸುವ ಜನರು ರೋಡ್ ಅದಾನ ಬಲ ಅದಾನ ಅಂತ ಹೇಳ್ತಾ ಇದ್ದಾರೆ. ರಸ್ತೆ ಯಾವಾಗ ಆಗುತ್ತೋ ಅಂತ ಕ್ಷೇತ್ರದ ಶಾಸಕರು ಅಧಿಕಾರಿಗಳನ್ನ ನಿಂದಿಸ್ತಾ ಇದ್ದಾರೆ. ಇನ್ನು ಮುಖ್ಯ ರಸ್ತೆ ಪಾಡು ಈ ರೀತಿ ಆದರೆ ನೌಬಾದ್ನ ಗುರುರಾಜ್ ಕಾಲೋನಿಯಿಂದ ಹಿಡಿದು ಹೆಗ್ಗೆ ಲೇಔಟ್, ಸಾಯಿ ನಗರ, ಆಟೋ ನಗರವರೆಗೂ ರಸ್ತೆಯೇ ಇಲ್ಲ. ಮೂಲಭೂತ ಸೌಕರ್ಯದಿಂದ ಅಲ್ಲಿಯ ನಿವಾಸಿಗರು ವಂಚಿತರಾಗಿದ್ದಾರೆ. ಈ ಕುರಿತಾಗಿ ಅಲ್ಲಿಯ ನಿವಾಸಿಗರಾದ ಬಾಬುರಾವ್ ಗಂದಿಗೆಯವರು ಮಾತನಾಡಿ, ಸಾವಿರಕ್ಕೂ ಅಧಿಕ ಪ್ಲಾಟ್ಗಳಿವೆ, ಐದು ನೂರಕ್ಕೂ ಅಧಿಕ ಮನೆಗಳಿವೆ. ಮೂವತ್ತೈದು ವರ್ಷದಿಂದ ಇಲ್ಲಿಯ ನಿವಾಸಿಗರು ರಸ್ತೆ ಹಾಗೂ ಒಳಚರಂಡಿ ವ್ಯವಸ್ಥೆಯಿಂದ ವಂಚಿತರಾಗಿದ್ದೇವೆ. ಸ್ವಲ್ಪ ಮಳಿ ಬಿದ್ದರೂ ಸಾಕು ಕಾಲೋನಿ ಕೆಸರು ಮೈ ಆಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಈ ಲೇಔಟ್ ಆಗಿದೆ, ಇಲ್ಲಿಯವರೆಗೂ ರಸ್ತೆಯೇ ಆಗಿಲ್ಲ. ಎಷ್ಟೋ ಮಹಿಳೆಯರು ಗಾಡಿ ಮೇಲಿಂದ ಬಿದ್ದು ಟೊಂಕ ಮುರಿದುಕೊಂಡಿದ್ದಾರೆ ಎಂದು ತಿಳಿಸಿದರು. ಸಚಿವ ಶಾಸಕ ರಹೀಂ ಖಾನ್ ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದು ತೋರಿಕೆಗೆ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ, ಪುನಃ ಇತ್ತ ಕಡೆ ಗಮನವೇ ಹರಿಸುವುದಿಲ್ಲ ಎಂದು ದೂರಿದರು. ಈಗಾಗಲೇ ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿಯವರ ನೇತೃತ್ವದಲ್ಲಿ ರಸ್ತೆ ಕಾಮಗಾರಿಗಾಗಿ ಮೂಲಭೂತ ಸೌಕರ್ಯಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ದು, ಶೀಘ್ರದಲ್ಲಿ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕೆಲಸ ಮಾಡಿಕೊಡಬೇಕು, ಇಲ್ಲವಾದಲ್ಲಿ ನಿವಾಸಿಗರೆಲ್ಲ ಸೇರಿ ರಾಸ್ತಾ ರೋಕೋ ಮಾಡ್ತೇವೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಕೂಡ್ತೇವೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ನೌಬಾದ್ ಗ್ರಾಮದಲ್ಲಿ ರಸ್ತೆ ಸಮಸ್ಯೆ, ಡ್ರೈನೇಜ್ ಸಮಸ್ಯೆ ಎದುರಿಸುತ್ತಿರುವ ಬಗ್ಗೆ ಇದನ್ನು ಸರಿಪಡಿಸುವಂತೆ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ನೀಡಿದ್ದೇನೆ ಎಂದು ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿಯವರು ಮಾತನಾಡಿ ತಿಳಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೂ ರಸ್ತೆ ನಿರ್ಮಾಣಕ್ಕಾಗಿ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೂ ರಸ್ತೆ ನಿರ್ಮಾಣಕ್ಕಾಗಿ, ಡ್ರೈನೇಜ್ ವ್ಯವಸ್ಥೆಗಾಗಿ, ಮೂಲಭೂತ ಸೌಕರ್ಯಕ್ಕಾಗಿ ಕ್ಷೇತ್ರದ ಶಾಸಕರಾದ ರಹೀಂ ಖಾನ್ ಅವರಿಗೆ ಸ್ಥಳದ ಫೋಟೋ ಸಮೇತ ಮನವಿ ನೀಡಿದರೂ ಕೂಡ ಇದುವರೆಗೂ ಕ್ಯಾರೆ ಅಂತ ಇಲ್ಲ. ಯಾವ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ನೋಡ್ತಾ ಇಲ್ಲ. ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡಿದ್ದೇನೆ. ಈಗ ಮತ್ತೆ ದಿನಾಂಕ ಅಂದ್ರೆ ಮೇ ಹದಿನೈದರಂದು ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಸ್ತೆ ಹಾಗೂ ಮೂಲಭೂತ ಸೌಕರ್ಯಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದೇನೆ. ಈ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆಗೆಂದು ಬೀದರ್ಗೆ ಭೇಟಿ ಕೊಟ್ಟಿದ್ದಾಗ ಜಿಲ್ಲೆಯ ಅಭಿವೃದ್ಧಿಗೆ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಅನುದಾನ ನೀಡಿದ್ದೇನೆ ಎಂದು ಘಂಟಾಘೋಷವಾಗಿ ಬಹಿರಂಗವಾಗಿಯೇ ಘೋಷಣೆ ಮಾಡಿದರು. ಹಾಗಾಗಿ ಅದರಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಆದರೂ ಚೌಳಿ ಕಮಾನ್ನಿಂದ ಆಟೋ ನಗರ ಹಾಗೂ ನೌಬಾದ್ನ ಗುರುರಾಜ ಕಾಲೋನಿಯಿಂದ ಹಿಡಿದು ಹೆಗ್ಗೆ ಲೇಔಟ್, ಸಾಯಿನಗರ, ಆಟೋ ನಗರವರೆಗೂ ಅಭಿವೃದ್ಧಿ ಕೆಲಸಗಳಿಗಾಗಿ ಮೀಸಲಿಡಿ ಎಂದು ಈ ಮೂಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರಲ್ಲಿ ಮನವಿ ಮಾಡಿದರು. ಯಾಕೆಂದ್ರೆ ಕ್ಷೇತ್ರದ ಶಾಸಕರು, ಸಚಿವರು ಆಗಿರ್ತಕ್ಕಂಥ ರಹೀಂ ಖಾನ್ ಅವರ ಮೇಲೆ ನಮಗೆ ನಂಬಿಕೆಯೇ ಉಳಿದಿಲ್ಲ. ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು ಕಾಳಜಿ ವಹಿಸಿ ನೌಬಾದ ನಿವಾಸಿಗರ ಈ ಸಮಸ್ಯೆ ಬಗೆಹರಿಸಿ ಎಂದು ಈ ಮೂಲಕ ಮನವಿ ಮಾಡಿದರು.
ನೌಬಾದ್ ಗ್ರಾಮದಲ್ಲಿ ಈ ರೋಡಿನ ಸಮಸ್ಯೆ, ಡ್ರೈನೇಜ್ ಸಮಸ್ಯೆ, ನಾನು ಏನು ಅರ್ಜಿ ಕೊಟ್ಟಿದ್ದೆ. ಅರ್ಜಿ ಕೊಟ್ಟ ತಕ್ಷಣ ಏನು ಪ್ರಿಂಟ್ ಮೀಡಿಯಾದಾಗ ಬಂತು ಅಥವಾ ಮಾಧ್ಯಮದವರು ಮೀಡಿಯಾದವ್ರು ಏನು ಬಂದು ಇವತ್ತು ಜಾಗ ಪರಿಶೀಲನೆ ಮಾಡಿ ಏನು ವಿಸಿಟ್ ಕೊಟ್ಟಿರಿ. ಮೊಟ್ಟ ಮೊದಲು ನನ್ನ ಪರವಾಗಿ ಧನ್ಯವಾದ ಅಂತ ಹೇಳ್ತೇನೆ ತಮಗೆ. ಬಂಧುಗಳೇ, ಇವತ್ತು ನಾವು ಈ ಹಿಂದೆ ನಾಲ್ಕು ಸರ್ತಿ ಶಾಸಕರಾಗಿ ನಮ್ಮ ರಹೀಮ್ ಖಾನ್ ಅವರು, ಅವರಿಗೆ ಅನೇಕ ಬಾರಿ ನಾನು ಮನವಿ, ಡೆಲಿಗೇಷನ್, ರಿಕ್ವೆಸ್ಟು, ಒಂದು ಸರ್ತಿ ತಾವು ಅಧಿಕಾರಿಗಳನ್ನು ಪರಿಶೀಲನೆ ಮಾಡಿರಿ ಅಂತ ಹೇಳಿದಾಗ ಎರಡು ಸಾವಿರ ಹದಿನೇಳು ಹದಿನೆಂಟರ ನಮ್ಮ ಮನೋಹರ್ ಸಾಹೇಬ್ರು ಕಮಿಷನರ್ ಇದ್ದರು. ಆವಾಗ ಮನೋಹರ್ ಸಾಹೇಬ್ರು ಬಂದು ಒಂದು ಸರ್ತಿ ಸ್ಥಳ ಪರಿಶೀಲನೆ ಮಾಡಿದ್ರು. ಆವಾಗ ಒಂದು ಮನವಿ ಕೊಟ್ಟೆವು. ಆ ನಂತರ ಎರಡು ಸಾವಿರ ಹದಿನೆಂಟರ ಚುನಾವಣೆ ಡಿಕ್ಲೇರ್ ಆದವು. ಎರಡು ಸಾವಿರ ಹದಿನೆಂಟರ ಚುನಾವಣೆ ಡಿಕ್ಲೇರ್ ಆಗೋ ಸಮಯದಲ್ಲಿ ಅವ್ರು ಪ್ರಚಾರಕ್ಕೆ ಬಂದಾಗ ಎಲ್ಲ ಈ ಓಣಿದು ಜನರು ಅವ್ರಿಗೆ ಗೆರವಾಗಿದ್ರು.
ಅವತ್ತೇನು ಹೇಳಿದ್ರು, ಎಲ್ಲ ಅಧಿಕಾರಿಗಳು ಫೋನ್ ಮುಖಾಂತರ ಕರೆದು, ಏ ಇಮಿಡಿಯೇಟ್ಲಿ ಎಸ್ಟಿಮೇಟ್ ಬನಾವ್, ಕಮಿಷನ್ಗೆ ಬೋಲೋ, ಕಮಿಷನ್ಗೆ ಬುಲಾವ್, ಏ ಆರು ದಿನ ಮೇಲೆ ಚಾಲು ಕರ್ನ. ಆರು ದಿನ ಮೇಲೆ ಗೊತ್ತು, ಐದು ವರ್ಷ ಆಗ್ಲತ್ತು, ಏಳು ವರ್ಷ ಆಯ್ತು, ಇಲ್ಲಿವರೆಗೆ ಯಾವುದೂ ಸ್ಪಂದನೆ ಇಲ್ಲ. ಮತ್ತು ನಾನೇ ಹಿಂದೆ ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರ ಇಪ್ಪತ್ನಾಲ್ಕರಾಗ, ಇದೇ ಎರಡು ಸಾವಿರ ಇಪ್ಪತ್ತ್ಮೂರು ಕಾಂಗ್ರೆಸ್ ಸರ್ಕಾರ ಬಂದ್ಮ್ಯಾಕ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಪೌರಾಡಳಿತ ಸಚಿವರು ಇಬ್ಬರು ಮಂತ್ರಿ ಆದ್ಮ್ಯಾಕ ಮತ್ತೊಂದು ಸರ್ತಿ ನಾ ಮನವಿ ಮಾಡ್ಕೊಂಡೆ, ಸರ್ ನಮ್ಮ ಓಣಿದು ನಮ್ಮ ಭಾಗದ ಈ ಪರಿಸ್ಥಿತಿ ಅದ, ತಾವು ಇದಕ್ಕೆ ಸ್ಪಂದನೆ ಕೊಟ್ಟು ತಾವು ಅಧಿಕಾರಿಗಳು ಕರೆಸಿ ಕಳಿಸಿ ಸ್ಥಳ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲಿ ಈ ಕೆಲಸ ಪ್ರಾರಂಭ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ಕೊಂಡೆ. ಆವಾಗಲೂ ನಾವು ಭಾವಚಿತ್ರಗಳು ಲಗತ್ತಿಸಿ ಅವ್ರಿಗೆ ಕೊಟ್ಟೆವು. ಈ ಅರ್ಜಿ ಕೊಟ್ಟು ಒಂದು ವರ್ಷ ಆಗ್ಲತ್ತು, ಈ ಅರ್ಜಿಗೆ ಭೀ ಯಾವುದೂ ಸ್ಪಂದನೆ ಕೊಟ್ಟಿಲ್ಲ. ಮತ್ತು ಪುನಃ ಮೊನ್ನೆ ಎಲ್ಲ ಗ್ರಾಮ ಈ ಓಣಿದವ್ರು ಜನ ಬಂದು, ಗೌಡ್ರಿ ಏನಾಯಿತು ನಮ್ಮ ಭಾಗಕ್ಕೆ ಏನು ರೋಡ್ ಆಯ್ತದ ಆಗಲ್ದು, ನಾವು ಹಿಂಗೆ ಸಾಯ್ಬೇಕು ಅಂತ ಕೇಳಿದಾಗ ಇನ್ನೊಂದು ಸರ್ತಿ ಮನವಿ ಮಾಡ್ಕೊಂಬರ್ರಿ, ನಮಗೆ ವಿಶ್ವಾಸ ಅದಕ್ಕೆ ಉಸ್ತುವಾರಿ ಮಂತ್ರಿ ಮೇಲೆ ಅವ್ರು ಮಾಡಿಕೊಡ್ತಾರೆ, ನಮ್ಮ ನಂಬಿಕೆ ಅದ ಅಂಥೇಳಿ ನಾವು ಇನ್ನೊಂದು ಸರ್ತಿ ಮನವಿ ಮಾಡ್ಕೊಂಡಿದ್ದೀವಿ. ನಿನ್ನ ಇವತ್ತು ನಮಗೆ ರಹೀಮ್ ಖಾನ್ ಮೇಲೆ ನಂಬಿಕೆ ಇಲ್ಲ, ಈ ಭಾಗದ ಜನರು ನಮಗೆ ಉಸ್ತುವಾರಿ ಮೇಲೆ ಮೇಲೆ ನಂಬಿಕೆ ಅದ, ಅವ್ರು ಮಾಡಿಕೊಡ್ತಾರಂತೇಳಿ ನಮಗೆ ವಿಶ್ವಾಸ ಅದ. ಇದು ಅತಿ ಶೀಘ್ರದಲ್ಲಿ ತಾವು ಅವ್ರ ಗಮನಕ್ಕೆ ತಂದು ಇದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನನ್ನ ಪರವಾಗಿ ಧನ್ಯವಾದ ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಹೆಸರು ಬಾಬುರಾವ್ ಗಂದಿಗೆ, ನೌಬಾದ್ ನೌಬಾದು. ಇದು ಗೋದಾವರಿ ಕಾಲೋನಿ ಹಿಡ್ಕೊಂಡು ನಡುವು ಹೆಗ್ಗೆ ಲೇಔಟು, ಸಾಯಿನಗರ ಹಿಡ್ಕೊಂಡು ಆಟೋ ನಗರ ತನಕ ಇದು ಐವತ್ತು ಫೀಟ್ ರೋಡು. ಇದು ಆಗಿ ಏನರ ಮ್ಯಾಕ್ಸಿಮಮ್ ಇಲ್ಲಂದ್ರೆ ಪಂಚೀಸ್ ವರ್ಷ ಆಯ್ತು. ಹಂಗಾರೆ ಕರೆಕ್ಟ್ ನೈನ್ಟೀನ್ ಏಯ್ಟಿ ಸಿಕ್ಸ್ದಾಗ ಇದು ಆಗ್ಯಾವ ಲೇಔಟ್ಗಳು. ಆಗ ಹಿಡಿದು ರೋಡ್ ಇಲ್ಲ, ಏನಿಲ್ಲ, ರೋಡೇ ಇಲ್ಲ. ಭಾಳ ಪರೇಶಾನಿ ಹೋಗೋದು ಬರೋದು. ಐವತ್ತು ಫೀಟ್ ರೋಡ್ ಅದು. ಎಲ್ಲರೂ ಆವತ್ತಿನ ಮುಂದ್ಕೆ ಇತ್ತಿನ ಮುಂದ್ಕೆ ಕಚ್ರ ಅದು ಇದು ಬಿಟ್ಟು ಭಾಳ ಪರೇಶಾನಿ ಮಾತ್ರ. ಮಂದಿ ಹೋಗ್ಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತದೆ. ಅದು ರೋಡ್ ಜಲ್ದಿ.
ಅದು ಕಮನ್ ಕಮನ್ದಿಂದ
ಹಾಂ, ಅದು ಭೀ ಅದೇ, ಅದು ಭೀ ಅದೇ ಅದ ಅಂತ, ಅದು ಭೀ ಅದೇ ಅದ. ಒಳ್ಳೆ ಹಿಂತಿಂತ ಟೆಕ್ ಬಿದ್ದಾವೆ, ಎಷ್ಟೋ ಬೀಳತ್ತಾವ, ಎಷ್ಟೋ ಮಂದಿ ಗಾಡಿ ಮೇಲೆ ಬೀಳತ್ತಾವ, ಮೈ ಕೈ ಕೈ ಕಾಲು ಮುರ್ಕೊಳ್ತಾವ.
ಸಂಪೂರ್ಣ ಎಡೆ ಹಾಂ ಟೆಗ್ಗಳು ಬಿದ್ದವ.
ಆ ರೋಡ್ ಭೀ ಹಾಗೆ ಹೋಗ್ಯದ. ಅದು ರೋಡಾಗಿ ಮ್ಯಾಕ್ಸಿಮಮ್ ಇಪ್ಪತ್ತು ವರ್ಷ ಆಯ್ತು. ಕೆ ಡಿ ಬಿ ಎಂದಾಗ್ಯದ ಅಂದಾಗ್ಯದ ಕಡೆಯಿಂದ ಮತ್ತೆ ಮುಂದೆ ಅದಕ್ಕೇನು ಮಾಡಿಲ್ಲ. ಹೇಳ್ಯಾರ ಎಲ್ಲ ಆಗ್ಯದ ಕಡೆಯಿಂದ ಮಾಡಲ್ಲೇ ಹೊಂಟ್ರ. ಈಶ್ವರ್ ಖಂಡ್ರೆವ್ರಿಗೆ ಭೇಟಿಗಿದ್ದೆವು, ಸಾಗರ್ ಖಂಡ್ರೆ ಭೇಟಿಗಿದ್ದ. ಹ್ಞೂ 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 ಹಾಂ ಹ್ಞೂ ರಹೀಮ್ ಖಾನಿಗೆ ಭೀ ಹೇಳಿದ್ದೆ ಅದ, ಓಟಿಗೆ ಒಮ್ಮೆ ಬರ್ತಾರೆ ಆಯ್ತು, ಅದು ಬರೆಯವಲ್ಲ ಬರೆಯವಲ್ಲ ಅವ್ರು ಬನ್ನ ಹೇಳ್ತಿಲ್ಲ. ಅವ್ರು ಎಲೆಕ್ಷನ್ನಾಗ ಒಮ್ಮೆ ಬರ್ತಾರೆ ನೋಡಿರಿ, ಆಯ್ತು. ಈ ರೋಡಿನ ಹಾಲತ್ ಏನದ ನಡ್ರತ್ ಕಡೆ ಪೂರ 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 ಏನಾಗ್ಯದ ನೋಡ್ರಿ ಅಲ್ಲ. ಹಾಂ, ಮೊಳಕಾಲಿಗೆ ತೆಗ್ಗವ, ನೀರವ, ಎಲ್ಲಿ ಎಷ್ಟೋ ಮಂದಿ ಕೈಕಾಲು ಮುರ್ಕೊಳ್ತಾವೆ, ಎಷ್ಟೋ ಮಂದಿ ಹೆಣ್ಮಕ್ಳು ರಂಡಿ ಮುರ್ಕೊಂಡ್ರು. ರೋಡ್ ಆಗಬೇಕು, ಜಲ್ದಿ ಆಗಬೇಕು ಹೇಳ್ರಿ. ಇಲ್ಲಿ ಮ್ಯಾಕ್ಸಿಮಮ್ ಇಲ್ಲ ಅಂದ್ರೆ ಒಂದು ಸಾವಿರ ಮ್ಯಾಲೆ ಪ್ಲಾಟ್ಗಳು. ಈಗ ಇಲ್ಲಂದ್ರೆ ಮನೆಗಳು ಕಮ್ಸೆ ಕಮ್ ತೀನ್ಸೆ ಚಾರ್ಸೆ ಮನೆಗಳು. ಈಗ ಇಲ್ಲೇ ಹಿಡಿದು ಗೋದಾವರಿ ಕಾಲೋನಿ ಹಿಡ್ಕೊಂಡು ಬಚ್ಚ ಲೇಔಟ್ ಅದ, ಮತ್ತು ಬಚ್ಚ ಲೇಔಟ್ ಅದ, ಸಾಯಿನಗರ ಅದ, ಆಟೋ ನಗರ ಅದ, ಹೆಗ್ಗೆ ಲೇಔಟ್ ಅದ, ಕೆ ಬಿ ಲೇಔಟ್ ಅದ, ಸಹ್ಯಾದ್ರಿ ಲೇಔಟ್ ಅದ, B S S K layout ಅದ, ಎನ್ ಜಿ ಎಸ್ ಲೇಔಟ್ ಅದ, ಅದೇ ಎಲ್ಲ ಎಷ್ಟು ಲೇಔಟ್ಗಳು.
ಕಮ್ಸೆ ಕಮ್ ಎರಡು ಮೂರು ಸಾವಿರ ಪ್ಲಾಟ್ಗಳು, ಅಷ್ಟಾಗಿ ಕಮ್ಸೆ ಕಮ್ ಪಾಂಚ್ ಛೇ ಮನೆಗಳು. ಇದು ಒಂದೇ ರೋಡ್ ಅದ, ಯಾರು ನೋಡಲು ಮಟ್ಟಲು ಬರ್ತಾರೆ, ಮಾಡ್ತೀವಿ ಅಂತಾರೆ, ಹೋಯ್ತಾರೆ, ಆಯ್ತು. ಕೌನ್ಸ್ಲರ್ ಏನು ಮಾಡ್ತಾವೆ, ಅವು ಪೀಸ್ ವರ್ಕ್ ಮಾಡಿ ಹೊಂಟಾವು, ಏನು ಮಾಡಿ ಹೊಂಟಾವು ದುಡ್ಡಿನ ದಂಧೆ. ಒಂದು ಲೈಟ್ ಹಾಕೊ ಹೊಂಟ್ರಿ ಕೈ ಇಂಥ ಇಂಥ ಜಾಗದಾಗ. ಈಗ ಅಲ್ಲಿ ಕೆಸರು ನೋಡಿರಿ, ಇಲ್ಲೇ ನೋಡಿರಿ. ಶಶಿಕಾಂತ್ ಪಾಟೀಲ್ ಅವರು ಅರ್ಜಿ ಕೊಟ್ಟರಲ್ಲ, ಅದ್ರ ಸಲುವಾಗಿ ಮುಂದೆ ಓಸು ಎಲ್ಲ ಕಾಲದವ್ರು ಕುಂತು ನಾವು ರೋಡ್ ಆಗಲ್ಲ ಹೋಯ್ತು, ಪ್ರತಿಭಟನೆ ಮಾಡ್ತೇವೆ, ರಸ್ತಾ ರೋಕೋ ಮಾಡ್ತೇವೆ.